ಇವತ್ತು ಇಂಟರ್ವ್ಯೂಗೆ ಹುಡುಗರು ಇದ್ದಾರೆ, ಐದು ಜನ ಇದ್ದಾರೆ, 10 ಜನ ಇದ್ದಾರಲ್ಲ. ಯಾರು ಇವನ ಹೆಸರೇನು? ಪುನೀತ್ ಅಂತ. ಪುನೀತ್ ಕಡೆ ಅವ್ನ ಕಡೆ ಏನಪ್ಪ? Puneeth.
May come in, sir?
Yes, coming.
May come in, sir?
Yes, coming.
Good morning, sir.
Morning ಅಪ್ಪ.
Sir.
Puneeth ನಿಮ್ಮ ಹೆಸರು?
Puneeth Kumar ಅಂತ ಸರ್. ಸರ್, ನೀವು ಮಾಸ್ಕ್ ಕಾರ್ಡೆಲ್ಲ ಸರ್ ಇದೆ.
ಏನು ಓದಿದ್ದೀರಾ ನೀವು?
ಸರ್, ITI fitter ಆಗಿದೆ. ಆಮೇಲೆ ಡಿಗ್ರಿನೂ ಮಾಡಿದೆ ಸರ್.
ಡಿಗ್ರಿನೂ ಮಾಡಿದ್ದೀರಾ?
ಹಾಂ ಸರ್.
ಯಾವಾಗ ಕಂಪ್ಲೀಟ್ ಆಗಿದ್ದು?
ಸರ್, 2015 14ರಲ್ಲಿ ಸರ್.
15. ಯಾಕೆ ಇಷ್ಟು ಲಾಂಗ್ ಆಯ್ತು? ಎಲ್ಲಿ ಕೆಲಸ ಮಾಡಿಲ್ಲ ನೀನು?
ಸರ್, ಒಂದು ವರ್ಷ ಇಲ್ಲಿ ಮಾಡಿದ್ದೆ ಸರ್. ಇದು ಕೆಲಸ ಅದು ಸೆನ್ಸರಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದೆ ಸರ್.
ಸೆನ್ಸರ್ ಎಲ್ಲ ಮಾಡಿ ಏನ್ ಕೆಲಸ ಮಾಡಿದ್ಯಾ?
ಸರ್, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಮಾಡಿದ್ದೆ ಸರ್.
ಹೌದಾ?
ಅದು ಬಿಟ್ಟು ಸರ್ ಎಲ್ಲೂ ಮಾಡಿಲ್ಲ. ಮತ್ತೆ ಕೊರೋನಾ ಬಂದಂತ ಊರಿಗೆ ಹೋಗ್ಬಿಟ್ಟೆ ಸರ್. ಈಗ ಸದ್ಯಕ್ಕೆ ಎಲ್ಲೂ ಕೆಲಸ ಸಿಗ್ತಿಲ್ಲ ಸರ್. ನೀವು ದೇವ್ರ ಥರ ಅಂತ ಸರ್ ನಿಮ್ಮ ಹತ್ರ ಬಂದಿದೆ ಸರ್.
ಇಲ್ಲ, ಆ ತರ ಇಲ್ಲ ದೇವ್ರಲ್ಲ, ಆ ತರ ನೀನ್ ಚೆನ್ನಾಗಿದ್ದೆ ನಾನು ತಗೊಂತೀನಪ್ಪ. ನಿನ್ ಸ್ಕಿಲ್ಸ್ ಅಲ್ಲಿ ನೋಡ್ಬೇಕಲ್ಲ ನಾವು ಒಂದ್ಸಲ.
ನೋಡಿ ಸರ್, ಮಾಸ್ಕ್ ಎಲ್ಲ.
ಸ್ಕಿಲ್ಸ್ ಅಲ್ಲಿ ನೋಡ್ಬೇಕಲ್ಲ ನಾವು.
ನೋಡಿ ಸರ್, ಎಲ್ಲ ಕಡೆ ನೋಡಿ ಕಷ್ಟಪಟ್ಟು ಬಂದಿದ್ದೀನಿ ಸರ್. ನಮ್ಮೂರು ಸರ್.
ಏನಪ್ಪ ಪುನೀತ್, ನಿಮ್ಮ ಹೆಸರು ಪುನೀತಾ?
ಹಾಂ ಸರ್, ಪುನೀತ್ ಅಂತ.
ಓಕೆ, ಯಾವರು?
ಸರ್, ಚಿತ್ರದುರ್ಗ.
ಚಿತ್ರದುರ್ಗನಾ?
ಹಾಂ ಸರ್.
ಇದು ಇಂಗ್ಲೀಷಲ್ಲಿ 90.
ಹಾಂ ಸರ್, 90 ತೆಗಿ.
90 ಡಿಗ್ರಿ ಇದೆಯಾ ಇಂಗ್ಲೀಷಲ್ಲಿ?
ಹಾಂ ಸರ್, 90 ತೆಗಿ.
Oh, good boy, good boy. Okay, question ಕೇಳಲಾ?
ಹಾಂ ಸರ್, ಕೇಳಿ sir.
What's your name?
Sir.
No, ಏನಾಯ್ತು ಇಂಗ್ಲೀಷಲ್ಲಿ 90 ನಿಂದು?
90 ಇಲ್ಲ ಸರ್, ಅದು ನೀವು ಮರ್ತು.
ಏನು ವಾಟ್ಸ್ your name ಅಂತ ಗೊತ್ತಿಲ್ಲ ನಿಮ್ಗೆ? ಓಕೆ, 90 ಅಂತ ಹಾಕಿದಾರಲ್ಲ, ಏನು ಸಮಾಚಾರ? 90 ಅಂತ ಹೆಂಗ್ ಬಂತು ನಿಂದು ಇಂಗ್ಲೀಷಲ್ಲಿ 90 ನಿಂದು? ಹಾ?
90 ಸರ್, ಸ್ವಲ್ಪ
ಏನ್ ಪ್ರಾಬ್ಲಮ್ ಆಯ್ತಪ್ಪ?
ದುಡ್ಡು ಸರ್.
ತಲೆ ಎತ್ಕಪ್ಪ ಹುಡುಗಿ ನೀನ್ ಯಾಕೆ ಈ ತರ ನೀ ಹೇಳ್ತೀಯ ಸರ್ ಒಂದ್ ವರ್ಷ ಅದ್ರಲ್ಲಿ ಮಾಡಿದೀನಿ, ತಲೆ ಎತ್ ಮಾತಾಡ ಏನಕ್ಕೆ? ಹುಡುಗಿನ ನೀನು? ಅಲ್ಲ ತಾನೇ?
ಇಲ್ಲ ಸರ್. ಇಲ್ಲ sir.
Okay, your mother name tell me. Oh, mother name ಗೊತ್ತಿಲ್ಲ ನಿನ್ಗೆ? ಹೋ, ಹೆಂಗೋ ಇಲ್ಲೇ ಅಪ್ಪ, ಇಂಗ್ಲೀಷಲ್ಲಿ 90 ಅಂತ ಹೇಳ್ತೀಯಲ್ಲೋ. ಅಯ್ಯೋ ರಾಮ, ಹೆಂಗಪ್ಪ? ಸೆನ್ಸರ್ ಕೆಲಸ ಮಾಡಿದೆ ನಿಜ ನೀನ್ ಮಾಡಿದ್ಯಾ?
ಹಾಂ ಸರ್, ಮಾಡಿದ್ದೇನೆ ಸರ್.
ಏ, ಸುಳ್ಳು ಹೇಳ್ಬೇಡ ನೀನು.
ಇಲ್ಲ ಸರ್.
ಇಲ್ಲಿ 90 ಅಂತ ಸೆನ್ಸರ್ ಕೆಲಸ ಮಾಡ್ತೀಯ ಅಂತ ಹೇಳ್ತೀಯ, ನೋಡಿದ್ರೆ ನಿನ್ ಮದರ್ ನೇಮ್ ಗೊತ್ತಾಗ್ತಿಲ್ಲ ನಿನ್ಗೆ.
ಅಲ್ಲಿ ಪ್ರೊಡಕ್ಷನ್ ಎಲ್ಲ ಅಷ್ಟೇ ಸರ್, ಅಲ್ಲೇ ಇಂಟರ್ವ್ಯೂ ಅಷ್ಟೊಂದು ಕೇಳಿಲ್ಲ ಸರ್.
ಓ, ಇದು ಸಬ್ಜೆಕ್ಟ್ ಬೇರೆ ಅಂತನಾ?
ಹಾಂ ಸರ್.
ಓ, ಹಂಗೆ.
ಅಲ್ಲಿ ಇಂಟರ್ವ್ಯೂ ಏನು ಕೇಳಿಲ್ಲ ಸರ್ ಜಾಸ್ತಿ.
ಹೌದಾ?
ಹಾಂ ಸರ್.
ಹಂಗಂದ್ರೆ ನಿನ್ಗೆ what is your name ಅಂತ ಕೇಳಕ್ ಕೂಡ ನಿನ್ಗೆ ಒಂದು ಸಬ್ಜೆಕ್ಟ್ ಇರ್ಬೇಕು ಅದಕ್ಕೆ.
ಹಾಂ ಸರ್, ಆ ಥರ ಇದ್ರೆ ಅದಕ್ಕೆ.
ಅದ್ರ ಇದ್ರೆ ಮಾತ್ರ ನಿನ್ಗೆ ಗೊತ್ತಾಗತ್ತೆ.
ಹಾಂ ಸರ್, ಇಲ್ಲಾಂದ್ರೆ ಗೊತ್ತಾಗಲ್ಲ ಸರ್.
ಹಂಗಾ?
ಹಾಂ ಸರ್.
ನಿಮ್ ಮದರ್ ಮೇಲೆ ಕೂಡ ಒಂದು ಸಬ್ಜೆಕ್ಟ್ ಬೇಕು ನಾವು ಇಡ್ಬೇಕು.
ಹಾಂ ಸರ್.
ಓ, ಒಳ್ಳೆ ಇದೆಯಲ್ಲ.
ಕನ್ನಡ ಬರುತ್ತಾ?
ಕನ್ನಡ ಸ್ವಲ್ಪ ಬರುತ್ತೆ ಸರ್.
ಕನ್ನಡನೂ ಸ್ವಲ್ಪ. ನಿಮ್ಮ ಚಿತ್ರದುರ್ಗ ಅಂತ ಆಗಿದೆ ನಿಮ್ಮೂರಿದ್ರಲ್ಲಿ.
ಚಿತ್ರದುರ್ಗ ಇದೆ ಸರ್.
ಹಾ, ಕನ್ನಡ ಬರಲ್ಲ?
ಮಾತಾಡ್ತೇನೆ ಸರ್.
ಏನ್ ಹೆಂಗ್ ಹೇಳ್ತೀನಿ ನೀನು?
ನಾನು ಮಾತಾಡ್ತೀನಿ.
ಇಂಗ್ಲೀಷಲ್ಲಿ 90 ಆಗಿದೆಯಾ, ನಿಮ್ಗೆ ವಾಟ್ಸ್ your name ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತೀಯಾ? ಇವರ ಮದರ್ ನೇಮ್ ಟೆಲ್ ಮಿ ಅಂತ ಗೊತ್ತಾಗಿಲ್ಲ ಅಂತ ಹೇಳ್ತೀಯಾ? ಕನ್ನಡ ಬರುತ್ತೆ ಅಂದ್ರೆ ಅದು ಕನ್ನಡದಲ್ಲಿ 100 ತೆಗೆದಿಲ್ಲ, 100.
ಕನ್ನಡ ಹೇಳಿ ಸರ್, ಕನ್ನಡ.
ಕನ್ನಡದಲ್ಲಿ 100.
ಹಾಂ ಸರ್.
ಹಾ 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 ಹೌದಾ? ನಿಮ್ಮ ಹೆಸರೇನಪ್ಪ?
Puneeth Kumar sir.
Puneeth Kumara, okay. ಇದೇನ್ ಕಲ್ತ್ಬಿಟ್ಟೆ?
ಸರ್, ಅದು ಕನ್ನಡ ನಮ್ದು ಮಿಕ್ಸ್ ಆಗುತ್ತಲ್ಲ ಸರ್.
ಮಿಕ್ಸ್ ಆಗತ್ತಾ? ಇದಕ್ಕೆ ಸಬ್ಜೆಕ್ಟ್ ಸಪ್ರೇಟ್ ಆಗಿಲ್ವಾ?
ಎಲ್ಲ ಸಪ್ರೇಟ್ ಇದೆ ಸರ್ ಇದಕ್ಕೂ.
Good answer.
Sir.
Okay okay.
ಹೇಳಿ ಸರ್.
ಇವಾಗ ನಾನು ಜನರಲ್ ನಾಲೆಜ್ ಕ್ವಶನ್ ಕೇಳ್ತೀನಪ್ಪ.
ಹಾಂ ಸರ್.
ನೀ ಕರೆಕ್ಟಾಗಿ ಆನ್ಸರ್ ಹೇಳ್ಬಿಟ್ರೆ ನೀನ್ ಪಕ್ಕ ಇಂಟರ್ವ್ಯೂ ಪಾಸ್ ಮಾಡ್ಬಿಟ್ಟು 20,000 ಸಾಲ ನಿನ್ಗೆ ಆರಾಮ ಕೊಟ್ಬಿಡ್ತೀನಿ.
ಸರಿ ಸರ್, ಓಕೆ.
ಕೇಳಲಾ?
ಓಕೆ ಸರ್, ಕೇಳಿ.
ಫಸ್ಟ್ ಕ್ವಶನ್.
ಹಾಂ ಸರ್.
ಜಾಸ್ತಿ ಡಿಫಿಕಲ್ಟ್ ಆಗಿರುತ್ತೆ.
ಹಾಂ ಸರ್, ಓಕೆ.
ಹೇಳ್ಬೇಕು ಆನ್ಸರ್ ನೀನು.
ಹೇಳ್ತೀನಿ ಸರ್.
ಇಲ್ಲಾಂದ್ರೆ ಕಳ್ಸ್ಬಿಡ್ತೀನಿ.
ಓ, ಸರಿ ಸರ್, ಆಯ್ತು.
ಓಕೆನಾ?
Okay sir.
Difficult ಜಾಸ್ತಿ ಅಪ್ಪ.
ಆಯ್ತು ಸರ್, ಓಕೆ.
ಕನ್ನಡದಲ್ಲೇ ಕೇಳ್ಬೇಕಾ?
ಕನ್ನಡದಲ್ಲಿ ಕೇಳಿ ಸರ್.
ಇಂಗ್ಲೀಷಲ್ಲಿ 90 ಅಲ್ಲ ನಿಂದು?
ಇಂಗ್ಲೀಷ್ ಸ್ವಲ್ಪ ವೀಕ್ ಇದೆ ಸರ್.
ಬಟ್ 90 ಹೆಂಗ್ ಬಂತು? ಓ, ಕಾಪಿ ಹೊಡ್ದಿದ್ಯಾ? ಕಾಪಿ ಕಾಪಿ ಹೊಡ್ದಾ?
ಹಾಂ ಸರ್.
ಯಾರು ಕಾಪಿ ಹೊಡ್ಸಿದ್ದು?
ನಮ್ಮ ಸರ್ ಇದ್ರೆ ಸರ್.
ಸರ್ ಬರ್ಕೊಂಡ್ಬಿಟ್ರಾ? ಓಕೆ ಅಪ್ಪ, ಕನ್ನಡದಲ್ಲಿ ಕೇಳ್ತೀನಪ್ಪ.
ಹಾಂ, ಓಕೆ ಸರ್, ಕೇಳಿ.
ಪಕ್ಕ ಆನ್ಸರ್ ಹೇಳ್ಬೇಕು ನೀನು. ಈಸಿ ಕ್ವಶನ್.
ಹಾಂ ಸರ್. ಹಾಂ ಸರ್, ಕನ್ನಡದಲ್ಲಿ ನಾವು ಹೇಳ್ತೀವಿ.
ಡಿಫಿಕಲ್ಟ್ ಆಗಿರುತ್ತೆ, ಓಕೆ?
Okay sir.
ನಿಮ್ಗೆ ಈಸಿನೇ.
ಹಾಂ ಸರ್.
ನಂಗೆ ಈಸಿ, ನಿಂಗೆ ಡಿಫಿಕಲ್ಟ್ ಆಗಿರುತ್ತೆ.
ಓಕೆ.
ನಿಮ್ಗೆ ಗೊತ್ತಲ್ಲ ಎಲ್ಲ ಅದಕ್ಕೆ.
ಹಾಂ ಸರ್, ಓಕೆ ಸರ್, ಕೇಳಿ ಸರ್ ನೀವು.
ಓಕೆ ಅಮ್ಮ, ಫಸ್ಟ್ ಕ್ವಶನ್ ಮಾಡಲಾ?
ಓಕೆ. ಹಾಂ ಸರ್.
ನಿನ್ ಗರ್ಲ್ ಫ್ರೆಂಡ್ ಹೆಸರೇನಮ್ಮ ಹೇಳು.
ಸುಚಿತ್ರ ಅಂತ ಸರ್.
ಸುಚಿತಾ?
ಸುಚಿತ್ರ.
ಸುಚಿತ್ರ. ಯಾವಾಗ ಮಾಡಿದ್ಲು ಫಸ್ಟ್ ನೀನು?
ಏನು ಸರ್?
ಯಾವಾಗ ಮಾಡಿದೆ ಫಸ್ಟ್ ಲವ್ ಹುಡುಗಿಗೆ? ಯಾವ ಇಯರ್?
2015ರಿಂದ ಸ್ಟಾರ್ಟ್ ಮಾಡಿದ್ದೆ ಸರ್.
15 ಇಂದ ಮಾಡ್ದಾ? ಚೆನ್ನಾದ ಹುಡುಗಿ?
ಸರ್, ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದಾಳೆ.
ಓಕೆ, ಹೆಂಗ್ ಲವ್ ಮಾಡಿದೆ? ಹುಡುಗಿಂದ ಹೆಂಗ್ ಕಲೆಕ್ಷನ್ ಆಯ್ತು?
ಸರ್, ಕಾಲೇಜಿಗೆ ಇಬ್ಬರು ಹೋಗ್ತಿದ್ವಿ ಸರ್.
ಹಾ ಹಾ.
ಕಾಲೇಜಲ್ಲಿ ಹೋಗ್ತಿದ್ವಿ. ಈ ಪಕ್ಕದ ಟೇಬಲ್ ಇಲ್ಲಿ, ನಾನು ಇಲ್ಲಿ ಕುತ್ಕೊಂಡಿದ್ದೆ ಸರ್.
ಓಹೋ, ಹೌದಾ? ಓ, ಹೆಂಗಪ್ಪ, ಓಕೆ.
ಒಂದೇ ಕಡೆ. ಇಬ್ರು ಕುತ್ಕೊಂಡಿದ್ರು ಸರ್. ಆ ಹುಡುಗಿ ಇದ್ದಿದ್ದು ಒಂದು ದಿವಸ ಹಿಂಗೆ ನನ್ನ ಕಡೆ ಈ ಕಡೆ ನೋಡಿದ್ಲು.
ಹಾ,
ನೋಡಿ ಸರ್, ಇದು ನೋಟ್ ಬುಕ್ ಕೊಡಂದ ಸರ್.
ನಿನ್ ಕಡೆ ಹುಡುಗಿ ನೋಡ್ಬಿಟ್ಲು.
ಹ್ಞೂ ಸರ್, ನೋಡಿ ನೋಟ್ ಬುಕ್ ಕೇಳಿ ಅದೇ ಸರ್, ಅದೇ ನೋಟ್ ಬುಕ್ ಕೇಳಿದ್ಲ.
ಓ, ಏನ್ ಕ್ಯಾಚ್ ಮಾಡಿದ್ಯಪ್ಪ ನೀನು! ವಾ ದೊಡ್ಡ. ಹಾ, ಓಕೆ ಓಕೆ.
ನನಗೆ ಏನಮ್ಮ ಅಂದೆ ನಾನು.
ಹಾ
ನೋಟ್ ಬುಕ್ ಕೊಡಿ ನಿಂದು ಸಮಾಜದಂದು.
ಹಾ
ನಾವು ಇವೆಲ್ಲ ಕೊಡೋಕ್ಕಾಗಲ್ಲ ನೋಟ್ ಬುಕ್ ಅಲ್ಲ ಅಂದೆ.
ಹಾ.
ಇಲ್ಲ, ನೋಟ್ ಬುಕ್ ನಿಂಗೆ.
ಅವಾಗ ಎಷ್ಟು, ಯಾವ ಸ್ಟ್ಯಾಂಡರ್ಡ್ ಇದ್ರಿ ನೀವು?
ಅವಾಗ ಸರ್ 10th standard ಇದ್ದೆ ಸರ್.
10th standard.
ಹಾಂ ಸರ್.
ಎಷ್ಟು ವರ್ಷ ಅಲ್ವ ನಿಮ್ದು ಹಂಗಂದ್ರೆ?
ಈಗ ಒಂದು 2 ಇಯರ್ಸ್ ಇನ್ನೂ ರನ್ನಿಂಗ್ ಆಗ್ತಿದೆ ಸರ್.
ಓ, ಮತ್ತೆ ಓಕೆ, ಎಲ್ಲಿ ಬಿಟ್ಟೆ ನೀನು ಅಲ್ಲೇ ಸ್ಟಾರ್ಟ್ ಮಾಡಕು?
ಅದೇ ಸರ್, ಸಮಾಜ ನೋಟ್ಬುಕ್ಕು ಕೇಳಿದ್ದೆ ಸರ್.
ಹಾ, ಓಕೆ.
ಆಮೇಲೆ ನಾನು ಈಗ ಕೊಡೋಕ್ಕಾಗಲ್ಲ ಸರ್.
ಹಾ,
ಪ್ಲೀಸ್ ಕೊಡಿ, ಬೇಕಾಗಿದೆ ನಿಮ್ಗೆ ಸ್ವಲ್ಪ ಅಂದೆ. ಅದೇ ಏನಕ್ಕೆ ಅಂದೆ ಸರ್.
ಓಕೆ. ಹಾ,
ಕೊಡಿ ಕೊಡ್ತೀನಿ ಅದು. ಅದಕ್ಕೆ ಕೊಟ್ಟೆ ಸರ್ ನೋಟ್ಬುಕ್ಕೆಲ್ಲ.
ಓಕೆ, ಕೊಟ್ಟೆ.
ಅಲ್ಲಿ ನಾನು ಎಲ್ಲನೂ ಕೊಟ್ಟಿದ್ದೆ ಸರ್.
ಬಿದ್ದೋಗ್ಬಿಟ್ಟು ಹುಡುಗಿ.
ಅಲ್ಲಿ ನಾನು I love you ಅಂತ ಬರ್ತಿದ್ದೆ, ಅವಳ ಹೆಸರು ಮುಂಚೆನೇ ಬರ್ತಿದ್ದೆ.
ಮೊದ್ಲೇ ನೀವು ಆಲ್ರೆಡಿ ಎಲ್ಲ ಫಿಕ್ಸ್ ಮಾಡ್ಬಿಟ್ಟಿದ್ದೆ.
ಹಾಂ ಸರ್, ಲವ್ ಮಾಡಿದ್ದೆ.
ಓ ಕಳ್ಳ ಇಲ್ಲಿ. ಹಾ,
ಆ ಟೈಮಲ್ಲಿ ಅವಳು ನೋಡಿಬಿಟ್ಟು ನನ್ನ ಹೆಸರು ಬಂದಿದ್ದೆ ಅಂತ ಅವಳು ನೋಡಿಬಿಟ್ಟು ಅವಾಗಿಂದ ಸ್ವಲ್ಪ ಸ್ವಲ್ಪ ಕಣ್ಣೆಲ್ಲ ಅಬ್ಸರ್ವೇಷನ್ನು.
ಸ್ವಲ್ಪ ಸ್ವಲ್ಪ ನೀನ್ ನೋಡಿದ್ಯಾ ಅವಳಿಗೆ?
ಹಾಂ ಸರ್, ಸ್ವಲ್ಪ ಸ್ವಲ್ಪ.
ಅವಳಿಗೆ ನೋಡಿಲ್ಲ, ನೀನ್ ನೋಡಿದ್ಯಾ?
ಇಲ್ಲ, ಹಾಂ ಸರ್, ಹಾಗೆ.
ಅವಳಿಗೆ ನೋಡಿ, ನಿನ್ ಕಡೆ ನೋಡಿಲ್ವಾ?
ಅದೇ ಸಮಾಜ ನೋಟ್ಬುಕ್ ಅವಾಗ ಸ್ವಲ್ಪ ನೋಡಿದ್ದೆ ಅಷ್ಟೇ ಸರ್. ಹಾಂ, ಆಮೇಲೆ ಅಲ್ಲಿಂದ ಸ್ವಲ್ಪ ಸ್ವಲ್ಪ ಕಣ್ಣೆಲ್ಲ ಅಬ್ಸರ್ವೇಷನ್ ಮಾಡಿದ್ದೀವಿ ಸರ್ ನಾವೆಲ್ಲ.
ಹೌದಾ? ಹ್ಮ್. ಮತ್ತೆ ಮತ್ತೇನಾಯ್ತು?
ಮತ್ತೆಲ್ಲ ಹಂಗೆ ಬರ್ತಾ ಬರ್ತಾ
ಮತ್ತೆ ಮತ್ತೆ ಏ ಏ ಅಷ್ಟೇ.
ಇಲ್ಲ ಸರ್, ಆ ಥರ ಆಮೇಲೆ ಮತ್ತೆ ಮತ್ತೆ ಅಷ್ಟೇ ಅಲ್ಲಿಗೆ ಸ್ಟಾರ್ಟ್ ಆಯ್ತು ಸರ್, ಅಲ್ಲಿಂದ ಸ್ಟಾರ್ಟ್ ಆಯಿತು.
ಪ್ಲೀಸ್, ಎಲ್ಲಿ ಬಿಟ್ಟಿದ್ದಮ್ಮ ನಾನು?
ಹೇಳಿ ಸರ್. ಅದೇ ಸರ್, ಅಷ್ಟೇ ಅಂದಿದ್ನಲ್ಲ ಸರ್.
ಏನಷ್ಟಂದೆ?
ಅಲ್ಲೇ ಕಣ್ಣಲ್ಲಿ ಅಬ್ಸರ್ವೇಷನ್ ಎಲ್ಲ ಅಷ್ಟೇ.
ಅದು ನಿಮ್ಮ ಹುಡುಗಿ ಹೆಂಗೆ ಸ್ಟಾರ್ಟ್ ಆಯ್ತು ಲವ್ ಅಂತ ಕೇಳಿದ್ನಲ್ಲ.
ಹಾಂ ಸರ್, ಹಾಂ.
ಓಕೆನಮ್ಮ, ಸೆಕೆಂಡ್ ಕ್ವಶನ್ ಇನ್ನ ಡಿಫಿಕಲ್ಟ್ ಆಗಿರುತ್ತೆ.
ಹಾಂ ಸರ್. Okay sir, okay.
Okay, ಡಿಫಿಕಲ್ಟ್ ನಿನಗೆ ಡಿಫಿಕಲ್ಟ್, ನನಗೆ ಫ್ರೀ ಅಪ್ಪ, ನನ್ಗೆಲ್ಲ ಗೊತ್ತು.
ನೀವು ಕೇಳಿ ಸರ್. ಆಯ್ತು ಸರ್. ಹಾಂ ಸರ್, ಹೇಳಿ, ನೀವು ಕೇಳಿ ಸರ್.
ಓಕೆ, ಕೇಳಲ್ಲ ಕೇಳಲ್ಲ?
ನೀವು ಕೇಳಿ ಸರ್, ನಾನು ಹೇಳ್ತೀನಿ. ಹಾಂ, ಕೇಳಿ ಸರ್. ಹಾಂ ಸರ್, ಕೇಳಿ.
ಫುಲ್ ಡಿಫಿಕಲ್ಟ್ ಆಗಿರುತ್ತಪ್ಪ, ನಂಗೆ ಗೊತ್ತಲ್ಲ ಮತ್ತೆ. ಓಕೆನಾ?
Okay sir, okay.
ಕಳಿಸಿ ಬಿಡ್ತೀನಿ, ಹೇಳಲೇಬೇಕು ನೀನು. ಓಕೆನಾ?
ಹಾಂ, ಸರಿ ಸರ್, ಆಯಿತು.
ಓಕೆನಾ?
Okay sir.
ನಿಮ್ ಗುಡಿಗೆ ಯಾವಾಗ ಫಸ್ಟ್ ಕಿಸ್ ಕೊಟ್ಟಿದ್ ನೀನು?
ಏನು ಸರ್, ನೀವು ಇಂಥವೆಲ್ಲ ಕೇಳ್ತೀರಾ?
ಏ, ಹೇಳ್ಬೇಕಪ್ಪ ಇಂಟರ್ವ್ಯೂ.
ಹಾಂ ಸರ್, ಇಂಟರ್ವ್ಯೂ ಅಂದರೆ ಕ್ವಶನ್ ಕೇಳಬೇಕು, ಈ ಥರ ಗರ್ಲ್ಫ್ರೆಂಡ್ ಅವೆಲ್ಲ ಕೇಳಿದೆ ಅಂತ ಸರ್.
ಓ, ನಮ್ದು ಹಂಗಿಲ್ಲಪ್ಪ, ನಮ್ ಇಂಟರ್ವ್ಯೂ ನಾವು ಕೇಳ್ತೇವೆ, ನಮ್ಗೆ ಹೆಂಗ್ ಮೇಲೆ ಕೇಳ್ತೇವೆ ಅಷ್ಟೇ.
ಇಲ್ಲ ಸರ್, ಕ್ವಶನ್.
ಹೇಳ್ದಂಗ್ ಮಾತಾಡಲ್ಲ ನಾವು. ಓಕೆನಾ? ನಿಂಗೆ ಇಷ್ಟ ಇಷ್ಟ ಹೋಗ್ಬಿಡಪ್ಪ ನೀನು.
ಸರಿ ಸರ್, ಆಯ್ತು ಸರ್, ಕೇಳಿ ಸರ್.
ಕೇಳ, ಕರೆಕ್ಟಾಗಿ ಆನ್ಸರ್ ಮಾಡ್ಬೇಕು ನಮ್ಮ ಹತ್ರ ನೀನು.
ಓಕೆ ಸರ್, ಕೇಳಿ.
ಹಂಗೆಲ್ಲ ಮಾತಾಡ್ಬಾರ್ದು ನೀನು.
ಹಾಂ, ಸರಿ ಸರ್, ಆಯ್ತು.
ನಾವ್ ನಿಮ್ಮಂತವ್ರು 10 ಜನ ಇದಾರೆ ಇಲ್ಲಿ, ತಗೊಂಡ್ ನನ್ಗೇನು ಪ್ರಾಬ್ಲಮ್ ಇಲ್ಲ ಅಲ್ಲಿ.
ಸರಿ ಸರ್, ಓಕೆ ಸರ್, ಆಯ್ತು, ಕೇಳಿ.
ಓಕೆನಾ? ಹೇಳು, ಏನ್ ಕೇಳಿದ ಕ್ವಶನ್ ನಿನ್ಗೆ?
ಅದೇ ಸರ್, ಯಾವ ಕಿಸ್ ಕೊಟ್ಟಿದ್ದೆ ನಾನು?
ನಿಮ್ ಹುಡುಗಿ ಯಾವಾಗ ಫಸ್ಟ್ ಕಿಸ್ ಕೊಟ್ಟೆ ಹೇಳು.
ಅದು ಸರ್, ಕಾಲೇಜಿಂದ ಹೊರಗಡೆ ಹೋಗ್ತಿದ್ವಿ ಸರ್ ಮಾತಾಡ್ಕೊಂಡು ಜೊತೆಗೆ.
ಹಾ, ಓಕೆ. ಹಾ ಹಾ
ಮಾತಾಡ್ಕೊಂಡು ಹೋಗೋ ಟೈಮಲ್ಲಿ ಸರ್, ಅವಳು ನಡ್ಕೊಂಡು ಹೋಗ್ತಿದ್ವಿ ಸರ್ ಇಬ್ಬರು.
ಹಾ ಹಾ.
ನಡ್ಕೊಂಡು ಹೋಗ್ತಿದ್ರೆ ಅವಳು ಹಂಗೆ ಸ್ವಲ್ಪ ಸ್ಕಿಡ್ಡಾಗಿ ಕಾಲು ಜಾರ್ತಿದ್ಲು ಸರ್.
ಓ, ಸ್ಟ್ರೀಟ್.
ಹಂಗೆ ಹಿಡ್ಕೊಂಡು ಅಲ್ಲೇ ಕೊಟ್ಬಿಟ್ಟೆ ಸರ್ ಲಿಫ್ಟ್. ಹಾಂ.
ಓಪ್ಪ, ನಮ್ಗೆ ಸಿಗಿಲ್ಲ ಜಾಸ್ತಿ.
ಹಾಂ ಸರ್, ಸ್ಕಿಡ್ಡಾಗಿ ಇಷ್ಟೇ ಸರ್, ಹಿಂಗೆ ಬಿಟ್ಲು, ನಾನು ಹಿಂಗೆ ಹಿಡ್ಕೊಂಡು ಅಲ್ಲೇ ಲಿಫ್ಟ್ ಕಿಸ್ ಕೊಟ್ಬಿಟ್ಟೆ ಸರ್, ಫಸ್ಟ್ ಕಿಸ್.
ಓ, ಅದ್ ಹೆಂಗೆ ಆಗ್ಬಿಡ್ತದ ಆ ಥರ? ಎಲ್ಲ ಆಗಲ್ವಲ್ಲ ನಮ್ಗೆಲ್ಲ ಥರ.
ನಾನು ಅಲ್ಲಿ ಮಾಡ್ಬಿಟ್ಟೆ ಅದೇ ಸರ್.
ನಿಮ್ ಮಾತ್ರ ಆಗ್ಬಿಡ್ತು.
ಅದೇ ಸರ್, ಅದೇ ಸೀನಲ್ಲಿ ಸಿಕ್ಕಿದ್ಲು, ಒಳ್ಳೆ ಒಳ್ಳೆ ಚಾನ್ಸು.
ಹೌದಾ? ಹಂಗೆ ನೋಡಿ, ಹಿಂಗ್ ಕರೆಕ್ಟ್ ಆಗಿದೆ, ಕರೆಕ್ಟಾಗಿ ಕೊಡ್ಬೇಕು ಹಿಂಗ್ ಆನ್ಸರ್ ನೀನು. ಸಿಟ್ ಮಾಡ್ಕೊಡ್ರಪ್ಪ ನೀನು. ನಾವೆಲ್ಲ ಡಿಫ್ರೆಂಟ್ ಆಗಿ ಕೇಳ್ತೀನಿ ಇಂಟರ್ವ್ಯೂ ಅಲ್ಲೆಲ್ಲ. ಓಕೆನಾ?
ಆಗಲ್ಲ ಸರ್, ಎಲ್ಲ ಕಡೆ ಎಲ್ಲ ನಾವು ಇಂಟರ್ವ್ಯೂ ಕೊಟ್ಟು ಬಂದಿದ್ದೀನಿ ಸರ್, ಈ ಥರ ಎಲ್ಲ ಕೇಳಲ್ಲ ಸರ್.
ಏ ಅವ್ರು ಬಿಡಪ್ಪ, ಇದು ನಮ್ ಕಂಪ್ನಿ ನಮ್ದು ಅಷ್ಟೇ, ನಮ್ದು ಡಿಫ್ರೆಂಟ್ ಆಗಿರ್ಬೇಕಷ್ಟೇ.
ನಾನು ಎಲ್ಲ ಕಡೆ ನೋಡಿ ಬಂದಿದ್ದೀನಿ ಸರ್, ನಿಮ್ಮಂತ ನಾರ್ಮಲ್ ಆಗಿ ಈ ಥರ ನ್ಯಾಚುರಲ್ ಆಗಿ ಇರ್ಬೇಕು ಸರ್ ನಾವು.
ಅದೇ ಅದೇ ನೋಡು, ಅದೇ ಡಿಫ್ರೆಂಟ್ ನೋಡು.
ಹಾಂ ಸರ್.
ನಮ್ಗೂ ಅವ್ರಿಗೆ ಡಿಫ್ರೆಂಟ್ ಅದೇನೆ ನೋಡು. ಅವ್ರ ಹಂಗೆ ನಾವು ಹಿಂಗೆ ಕೇಳ್ತೀವಿ ಅದಕ್ಕೆ.
ಹಾಂ ಸರ್.
ಓಕೆನಾ? ಓಕೆನಾ?
Okay sir.
ನನ್ನ ಎರಡು ಕ್ವಶನ್ ಇದೆ.
ಓಕೆ ಸರ್, ಕೇಳಬೇಡಿ.
ನೀನು ಎರಡು ಕ್ವಶನ್ ಕರೆಕ್ಟ್ ಆಗಿ ಬಿಡ್ರಿ. ಇವಾಗ ಎಷ್ಟು ಎರಡು ತರ ಆಗಿರೋದು?
ಹಾಂ, ಎರಡೇ ಆಗಿದೆ, ಇನ್ನೆರಡು.
ಇಲ್ಲ, ಮೂರಿದೆ. ಹೌದು ಹೌದು, ಮೂರಿದೆ.
ಹಾಂ, ಮೂರು.
ಹೌದು, ಮೂರು ಕ್ವಶನ್ ಕರೆಕ್ಟ್ ಆನ್ಸರ್ ಕೊಡಬೇಕು.
ಓಕೆ ಸರ್, ಆಯ್ತು.
ಮಾಡ್ಕೋಬಾರ್ದು, ಓಕೆನಾ?
ಹಾಂ ಸರ್, ಓಕೆ.
ಓಕೆ, ಹೇಳ.
ಹೇಳಿ, ಕೇಳಿ ಸರ್.
ಹ್ಞೂ, ಇಬ್ಬರು ಮಿಸ್ ಆಯ್ತು.
ಹಾಂ ಸರ್.
ಯಾವ ಪಾರ್ಕ್ ಹೋಗಿದ್ರಿ ನೀವು ಫಸ್ಟ್?
ಸರ್.
ಯಾವ ಪಾರ್ಕ್ ಹೋದ್ರೆ?
Park sir.
Park ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡಿದೆ? ಅದೆಲ್ಲ ಹೇಳ್ಬೇಕು ಇವಾಗ ಸರ್, ನಂಗೆ ಗೊತ್ತಿಲ್ಲ.
ಪಾರ್ಕ್ ಸರ್, ಇನ್ನು ಬುದ್ಧನಗರ ಪಾರ್ಕಲ್ಲಿ ಹೋಗಿದೆ ಸರ್.
ಹೋಗಿದ್ರಾ?
ಹಾಂ ಸರ್.
ಓಕೆ, ಏನ್ ಮಾಡಿದೆ?
ಸರ್, ಅವೆಲ್ಲ ಹೇಳಲ್ಲ ಸರ್.
ಹೇಳ್ಬೇಕಪ್ಪ, ಏನಿದು?
ಸರ್, ಸರ್ ಆಗುತ್ತೆ ಸರ್, ಅವೆಲ್ಲ ಹೇಳಲ್ಲ.
ಇಲ್ಲ ಇಲ್ಲ, ನಮ್ ಇಂಟರ್ ಅಷ್ಟೇನಪ್ಪ ನಮ್ಗೆ ಇಲ್ಲಿ.
ಸರ್, ಇಲ್ಲ ಸರ್.
ನಿಮ್ಗೆ ಇದ್ರ ಮೇಲೆ ಡಿಪೆಂಡ್ ನಿನ್ ಕೆಲಸ. ನಾನು ನೋಡಿ, 20,000 ನಿಮ್ಗೆ ಬೇಕಂದ್ರೆ ನೀನ್ ಹೇಳಲೇಬೇಕಪ್ಪ, ನಮ್ಗೆ ಗೊತ್ತಿಲ್ಲ, ಓಕೆನಾ? ನಿನ್ ಇದ್ರ ಮೇಲೆ ಡಿಪೆಂಡ್.
ಏನು ಏನು ಮಾಡೋದು ಸರ್, ಊರಿಂದ ಬಂದಿದ್ದೀವಿ, ಕಷ್ಟಪಟ್ಟಿದ್ದೀವಿ.
ನಿಂಗೆ ಸ್ಯಾಲ್ರಿ ಬೇಕಾ? ಹೆಂಗ್ ಹೇಳೋ, ನಿನ್ ಸ್ಯಾಲ್ರಿ ಬೇಕಾ ಅದ್ ಬೇಕಾ ನಮ್ಗೆ ಗೊತ್ತಿಲ್ಲ, ಓಕೆ?
ಓಕೆ ಸರ್, ಕೇಳಿ ಸರ್, ಎಂಥವಾದ್ರು ಕೇಳಿ, ನಾನು ಹೇಳ್ತೀನಿ. ಓಕೆ ಸರ್, ಸರಿ ಸರ್, ಓಕೆ, ಹೇಳ್ತೀನಿ.
ಹೇಳು, ಬಿಟ್ಟಿದ್ಯಾ ಹೇಳು. ಎಲ್ಲಿ ನೀನ್ ಬಿಟ್ಬಿಟ್ಟಿದ್ಯಾ? ಪಾರ್ಕ್ ಹೋದ್ರೆ ಏನ್ ಮಾಡಿದೆ?
ಪಾರ್ಕ್ ಹೋದ್ವಿ ಸರ್, ಕೈ ಕೈ ಇಟ್ಕೊಂಡು ಇಟ್ಕೊಂಡ ಒಟ್ಟು ಓಡಾಡಿದ್ವಿ ಸರ್. ಹಿಂದೆ ಯಾಕ ಅಲ್ಲಿ ಸುರು ಒಂದು ಕೆರೆ ಇದೆ ಸರ್, ಅಲ್ಲಿ ಸುತ್ತಲೂ ರೌಂಡ್ ಹೊಡ್ಕೊಂಡು ಒಂದು ಮೂರು ರೌಂಡ್ ಹೊಡೆದ್ವಿ ಸರ್, ಹಂಗೆ ಮಾತಾಡ್ಕಂತ.
ಹಾ, ಹೌದಾ?
ಹಾಂ, ಇನ್ನು ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಏನಿಲ್ಲ, ಇನ್ನು ಮಾಡಿಲ್ಲ ಸರ್ ಆ ಥರ.
ಹೊಡೆದ್ರೆ ಮತ್ತೆ ಮಾಡಿಲ್ಲ ಟಚ್? ಯಾಕೆ ಮಾಡಿಲ್ಲ? ಒಳ್ಳೆ ಹುಡುಗ ನೋಡಿದ್ರ. ಮಾಡಿಲ್ಲ?
ಏನು ಕೈ ಕೈ ಇಟ್ಕೊಂಡು ಮಾತಾಡ್ತಿದ್ವಿ ಅಷ್ಟೇ ಸರ್. ಹಾಂ, ಇನ್ನು ಅಲ್ಲಿ ತನಕ ಹೋಗಿಲ್ಲ ಸರ್.
ಹೌದಾ? ಹೋಗಿಲ್ಲ.
ಇಲ್ಲ ಸರ್.
ಮತ್ತೆ ನಿಮ್ ಹುಡುಗಿ ಎಷ್ಟು ಕೆಜಿ ಇದೆ? ಹೇಳಪ್ಪ, ಎಲ್ಲಿ ನಿಲ್ಸಿದೆ ನೀನು ಹೇಳ.
ಅದೇ ಸರ್, ಪಾರ್ಕಲ್ಲಿ ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ವಿ ಸರ್.
ಹಾ, ಏನ್ ಮಾಡಿದೆ ಮತ್ತೆ ನಿಮ್ ಹುಡುಗಿರ?
ಇರಿ ಸರ್, ಇರಿ ಸರ್, ಹೇಳ್ತೀನಿ, ಸಮಾಧಾನ ಸರ್, ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ಹೇಳು, ಏನು ಒಂದು ಕುತೂಹಲ, ಹೇಳ್ಬೇಕು ನೀನು.
ಅಷ್ಟೊಂದು ಇಂಟ್ರೆಸ್ಟ್ ಸರ್ ನಿಮ್ಗೆ ಕೇಳಕ್ಕೆ?
ಹಾ, ನೀನ್ ಹೇಳ್ಬೇಕಪ್ಪ, ಇಂಟ್ರ್ ತಾನೆ ಇದು.
ಅದೇ ಸರ್, ಅಲ್ಲಿ ಹೋಗ್ತಿದ್ವಿ, ಆಮೇಲೆ ಕೈ ಕೈ ಟಚ್ ಆಗ್ತದೆ ಸ್ವಲ್ಪ ಲೈಟಾಗಿ, ಕಣ್ಣಲ್ಲೇ ಲುಕ್ ನೋಡಿದ್ವಿ ಸರ್.
ಹ್ಮ್. ಹಾ.
ನೋಡ್ತಾ ನೋಡ್ತಾ ಅಲ್ಲಿ ಒಂದು ಸೀಟ್ ಮೇಲೆ ಕುತ್ಕೊಂಡ್ವಿ ಸರ್.
ಹ್ಮ್.
ಕುತ್ಕೊಂಡ ತಕ್ಷಣ ಈ ಕೈ ಇದೆ ಸರ್, ಒಂದು ತೋಳಲ್ಲಿ ಹಿಂಗೆ ಸ್ವಲ್ಪ ಟಚ್ ಆಯ್ತು ಸರ್.
ಓ ಹೌದಾ?
ಅಲ್ಲಿ ಟಚ್ ಆದ್ಮೇಲೆ ಆಮೇಲೆ ಇನ್ನ ನಿಮಗೆ ಗೊತ್ತಿರುತ್ತಲ್ಲ ಸರ್,
ಅದು ನಮ್ಗೆ ಹೇಳ್ಬೇಕು ನೀನು.
ಅದನ್ನೇ ಹೇಳಬೇಕಾ ಸರ್?
ಹೇಳ್ಬೇಕು ನಮ್ಗೆ.
ಸರ್, ಏನ್ ಸರ್ ಈ ಥರ
ಹೇಳ ಮಂಗೇಳಮ್ಮ, ಏನಾಯ್ತು ಮತ್ತೆ ಇಬ್ರು ಮತ್ತೆ ಹೇಳು.
ಸರ್? ಅದೇ ಕೈಗೆ ಟಚ್ ಆಗ್ತಿತ್ತು ಸರ್.
ಇನ್ನ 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 ಕರೆಕ್ಟಾಗಿರೋ
ಸರ್, ಎಲ್ಲ ನೀವು ಹೇಳಕ್ಕಾಗಲ್ಲ ಸರ್.
ಹೇಳ್ಬೇಕು ನೀನು.
ಇಲ್ಲ ಸರ್, ಆಗಲ್ಲ ಸರ್. ನೀವೇನ್ ಸರ್ ಇಂಥ ಕ್ವಶನ್ ಎಲ್ಲ ಕೇಳ್ತೀರಾ?
ಯಾಕೆ? ಓ, ನಾವು ಡಿಪೆಂಡ್ ಅಪ್ಪ,
ಅಷ್ಟೇ ಸರ್ ಹೇಳಿದ್ ನಾನು. ಮುಂದೆ ಅದೆಲ್ಲ ಹೇಳ್ಬೇಕಾ ಸರ್ ನಿಮಗೆ?
ಹೇಳ್ಬೇಕಪ್ಪ, ಇದು ಇಂಟರ್ವ್ಯೂ.
ಇಲ್ಲ ಸರ್, ಆಗಲ್ಲ, ನನಗೆ ಆಗೋದಿಲ್ಲ ಸರ್. ನೀವು ಇಂಟರ್ವ್ಯೂ ಓಕೆ ಮಾಡಿ, ಇಲ್ಲ not okay ಮಾಡಿದ್ರೆ ನಾನು ಆಗಲ್ಲ ಸರ್, ನಾನು ಹೋಗಿ ಹೋಗ್ತೀನಿ ಸರ್. ಬೇಡ ಸರ್, ಇಲ್ಲ ಸರ್, ನಾವು ಹೋಗ್ತೀವಿ ಸರ್.
ಪುನೀತ್, ಪುನೀತ್, ಏ, ಬನ್ನಿ ಬನ್ನಿ ಬನ್ರಿ ಪುನೀತ್. ಪುನೀತ್, ಏ ಪುನೀತ್, ಇಲ್ಲ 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 ಇಲ್ಲ, ನಮ್ಮ ಲಾಸ್ಟ್ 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 ನಿಮ್ಮಂತ ನಾವು ದುಡ್ಡು ಕೊಡ್ಬೇಕು.
ಬೇಡ ಬಿಡಿ ಸರ್, ಹೋಗ್ತೀವಿ. ಇಲ್ಲ ಬೇಡ ಸರ್, ಬೇಡ ಸರ್. ಸರಿ ಸರ್, ಆಯ್ತು, ಹೋಗಿ.
ಏನಪ್ಪ ನೀವು ಕೂತ್ಕೋ, ಹಂಗೆಲ್ಲ ಇದು ಮಾಡ್ಬಾರ್ದಪ್ಪ. ಪುನೀತ್, ಬೇಜಾರಾಯ್ತಾ ನಿಮ್ಗೆ?
ಹೇಳಿ ಸರ್. ಆಗಕ್ಕಿಲ್ಲ ಸರ್ ಮತ್ತೆ.
ಲಾಸ್ಟ್ ನಮ್ಮ ಇದ್ರಲ್ಲಿ ಬಿಟ್ಟರೆ ನಿಮ್ಗೆ 20,000 ಸ್ಯಾಲ್ರಿ, ಆರಾಮಾಗಿ ನೀನು ಇದು ಮಾಡ್ಬೋದು, ಓಕೆನಾ?
ಸರಿ ಸರ್, ಲಾಸ್ಟ್ ಕ್ವಶನ್ ಅಲ್ಲ ಸರ್, ಲಾಸ್ಟು.
ಹಾ, ಹೌದಪ್ಪ, ಲಾಸ್ಟ್ ಕ್ವಶನ್, ಓಕೆನಾ?
ಓಕೆ ಸರ್, ಆಯ್ತು, ಕೇಳಿ. ಓಕೆ ಸರ್.
ನಿಮ್ ಹುಡುಗಿ ನಂಬರ್ ಕೊಡ್ತೀರಾ ನನಗೆ?
ಏನ್ ಸರ್, ಆಗಿಂದ ಹೇಳಿದೆ ಸರ್, ಮತ್ತೆ ಹುಡುಗಿ ನಂಬರ್ ಅಂತೀರಲ್ಲ ಸರ್.
ನಿಮ್ ಹುಡುಗಿ
ಇಲ್ಲ ಸರ್, ಆಗಲ್ಲ, ನಾನು ಹೋಗ್ತೀನಿ ಸರ್, ನಾನು ಹೋಗ್ತೀನಿ ಸರ್. ಇಲ್ಲ ಸರ್, ಹೋಗ್ತೀನಿ.
ಏ, ಇಲ್ಲ ಬಾಪ್ಪ, ಯಾಕೆ?
ಇಲ್ಲ ಸರ್, ಹೋಗ್ತೀನಿ ಸರ್.
ಏಯ್, ಬಪ್ಪ ಬಪ್ಪ ಬಪ್ಪ.
ಇಲ್ಲ ಸರ್, ಹೋಗ್ತೀನಿ.
ಸ್ಯಾಲ್ರಿ ಬೇಡ ನಿಮ್ಗೆ?
ಇಲ್ಲ, ಬೇಡ, ಯಾವ ಸ್ಯಾಲ್ರಿ ಬೇಡ.
ಆಯ್ತು ಆಯ್ತು, ಕಸ್ಬಿಡಪ್ಪ ಅವ್ನಿಗೆ.
ತಡಿ ತಡಿ ಅಮ್ಮ ಮಾಡ್ತಾನೆ.
ಸೆಕ್ಯೂರಿಟಿ, ಕಸ್ಬಿಡಪ್ಪ ಅವ್ನಿಗೆ.
ಏ ಏ ಬಾರ ಬಾ, ನೀನ್ ಏನಪ್ಪ ಇದೆಲ್ಲ? ಓ, ಏ, ಏ, ನಡಿಯಪ್ಪ, ನಡಿಯಪ್ಪ.
ಏ, ಕೇಳ್ತಾರೆ.